ಗ್ರಾಮದ ಅಧಿದೇವತೆ ಆಗಿರ್ತಕ್ಕಂಥ ಗಂಗಾಜಲ ಚೌಡೇಶ್ವರಿಯ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಪ್ರಧಾನಮಂತ್ರಿಗಳ ಸಂಯುಕ್ತ ಭಾರತ ಅಭಿಯಾನದಲ್ಲಿ ತೀವ್ರಗೊಳಿಸಿದ 100 ದಿನಗಳ TB ಆಂದೋಲನ ಈ ಕಾರ್ಯಕ್ರಮದ ಅಂಗವಾಗಿ ನಡೀತಕ್ಕಂಥ ಒಂದು ಈ ಸಮಾರಂಭದಲ್ಲಿ ಇವತ್ತು ಈ ಕ್ಷಯರೋಗ ಅನ್ನತಕ್ಕಂಥದ್ದು ಈ ನಮಗೆ ಮಾರಕ ರೋಗವಾಗಿದ್ದರೂ ಸಹಿತ ಸರ್ಕಾರದಿಂದ ಸಿಗತಕ್ಕಂಥ ಚಿಕಿತ್ಸೆಯಿಂದ ಅದನ್ನು ಗುಣಪಡಿಸಿಕೊಂಡು ನಾವೆಲ್ಲರೂ ಅತ್ಯಂತ ಜಾಗರೂಕತೆಯಿಂದ ಇರ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕಾಗಿ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ಅಷ್ಟೇ ಅಲ್ಲ, ಎಲ್ಲ ಜನರು ಜಾಗೃತಗೊಂಡು ಈ ಕ್ಷಯರೋಗಕ್ಕೆ ಸರ್ಕಾರ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಔಷಧೋಪಚಾರಗಳನ್ನು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಹೆಚ್ಚಿನ ಅನುದಾನವನ್ನು ನೀಡಿ ಈ ಕ್ಷಯರೋಗಕ್ಕೆ ಮದ್ದನ್ನು ಕೊಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಆದ್ದರಿಂದ ಅದರ ಸದುಪಯೋಗವನ್ನು ಪಡೆದುಕೊಂಡು ಆ ರೋಗದಿಂದ ಮುಕ್ತರಾಗಿ ಸಾರ್ವಜನಿಕರು ತಮ್ಮ ಜೀವನವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಬೇಕು ಅಂತ ಹೇಳಿ ನಾನು ತಿಳಿಯಪಡಿಸ್ತೇನೆ. ಅಷ್ಟೇ ಅಲ್ಲ, ಸಾರ್ವಜನಿಕರು ಇದರ ಬಗ್ಗೆ ಹೆಚ್ಚಿನ ಆತಂಕವನ್ನು ಪಡ್ತಕ್ಕಂಥ ಅವಶ್ಯಕತೆಯೂ ಇರೋದಿಲ್ಲ. ಯಾಕಂದರೆ ಇದು ಆರಾಮ ಗುಣಮುಖವಾಗತಕ್ಕಂಥ ರೋಗವಾಗಿದ್ದರಿಂದ ಇದರಿಂದ ಯಾರೂ ಆತಂಕಕ್ಕೆ ಒಳಗಾಗುವ ಅವಶ್ಯಕತೆ ಇರೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.